ಎಷ್ಟು ನಾಚ್ಕತಾನೆ ಅಂತ.
ಕಮ್ಮಿ ಕಮ್ಮಿ ಮಾರ್ಕ್ಸ್ ತೆಗ್ದಿದೆ.
ತೆಗಿತಾ ಇದ್ದ ನೋಡಿ, ನಾನು ಹೇಳಿಲ್ಲ ಅಂದ್ರು.
ಹೆಂಗೆ ನಾವು
ಗಣ್ಣದೇ ತಡ.
ಅಂದ್ಬಿಟ್ಟ.
ಮಮ್ಮಿ ಯಾವಾಗ ಸಿಗದ ಬಾಯ್.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಮರೀದೆ ಕ್ಲಿಕ್ ಮಾಡಿ. ಇವತ್ತು ಎರಡನೇ ಆಷಾಡ ಶುಕ್ರವಾರ. ಮೊದಲನೇದು ನಾನು ಮಾಡಿರಲಿಲ್ಲ. ಸೊ ಎರಡನೇ ವಾರದ್ದು ಅಮ್ಮನವ್ರ ದೇವಸ್ಥಾನದಲ್ಲಿ ಯಾವ ಥರ ಅಲಂಕಾರ ಆಗಿರುತ್ತೆ ಪ್ರತಿಯೊಂದು ವೀಡಿಯೋನು ಈ ವಿಡಿಯೋದಲ್ಲಿ ಹಾಕಿರ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ಓಕೆ, ಇವತ್ತು ನಮ್ಮ ಅತ್ತೆ ಮನೆ ಒರ್ಸೋಕ್ಕೆ ಅಂತ ರೆಡಿ ಮಾಡ್ತಾಯಿದ್ರು. ಹಾಗೆಯೇ ಮಾವ ತಿಂಡಿ ತಿಂದು ಟೀ ಕುಡಿತಾಯಿದ್ರು. ನಾನು ಕೂಡ ಹಾಲು ಕುಡ್ಕೊಂಡು ಇತ್ತನ್ನ ಎದ್ದೊಳಿಸ್ಬೇಕು ಅಂತ ಕೂತಿದ್ದೆ. ಅಷ್ಟರಲ್ಲಿ ಫಿಶ್ ಟ್ಯಾಂಕ್ ನೋಡಿದೆ. ಡೈಲಿ ಫಿಶ್ಗೆ ಟೂ ಟೈಮ್ಸ್ ಊಟ ಹಾಕೋದು ನಮ್ಮ ರಾಕಿಯವರೇ. ಏಕೆಂದರೆ ನಾನು ಬೇಗ ಮರ್ತೋಗ್ಬಿಡ್ತೀನಿ, ನಾನೇ ಟೈಮ್ ಕರೆಕ್ಟಾಗಿ ಊಟ ಮಾಡಲ್ಲ. ಸೊ ಹಾಗಾಗಿ ನಾನು ಈ ಜವಾಬ್ದಾರಿನ ಹೊತ್ಕೊಂಡಿಲ್ಲ. ಇದೇನಿದ್ರು ರಾಕಿಯವ್ರ ಕೆಲಸ, ಅವರೇ ಹಾಕೋದು. ನಿನ್ನೆ ಅವರು ಅದೇ ಇವತ್ತಿನ ಪೂಜೆಗೆ ಅಂತ ಪ್ರಸಾದಕ್ಕೆ ಅವರ ಫ್ರೆಂಡ್ ಮನೆಗೆ ಹೋಗಿದ್ದರು. ಇವತ್ತು ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಉತ್ನಳ್ಳಿ ಮಾರಮ್ಮನಿಗೆ ಪ್ರಸಾದ ಮಾಡಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅವರು ಗುರುವಾರನೇ ಹೋಗಿದ್ದರು. ಹಾಗಾಗಿ ಬೆಳಗ್ಗಿನ ಫುಡ್ಡನ್ನು ನಾನೇ ಹಾಕೋಣ ಅಂತ ಹೇಳಿ ಇವತ್ತು ನಾನು ಫಿಶ್ಗಳಿಗೆ ಊಟ ಹಾಕ್ತಾ ಇರೋದು. ಪ್ರತಿ ಸಲ ನಮ್ಮ ರಾಕಿಯವರು ಫಿಶ್ ಟ್ಯಾಂಕ್ ಹತ್ರ ಬಂದ ತಕ್ಷಣ ಫಿಶ್ಗಳು ಎಷ್ಟು ಮುಂದೆ ಬಂದಿರ್ತವೆ ಗೊತ್ತಾ? ನಿಮ್ಮನೇಲಿ ಮರೀದೇನೆ ಈ ಥರ ಫಿಶ್ ಟ್ಯಾಂಕು ಪ್ರಾಣಿಗಳಿಗೆಲ್ಲ ಫುಡ್ ಹಾಕೋದು ಯಾರು?
ಬೆಳಗ್ಗೆ ಟಿಫನ್ಗೆ ಅಂತ ಉಪ್ಪಿಟ್ಟು ಮಾಡಿದ್ದೀನಿ. ಉಪ್ಪಿಟ್ಟು ಮಾಡಿ ಇವಾಗ ಹಾಲು ಕುಡಿತಾ ಇರೋದು. ಇವಾಗ ನನ್ನ ಮಗನ ಕೂಡ ಎದ್ದೊಳಿಸ್ಬೇಕು, ಅವನನ್ನು ಕೂಡ ಸ್ಕೂಲ್ಗೆ ರೆಡಿ ಮಾಡಿ ಕಳಿಸ್ಬೇಕು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ.
ನಮ್ಮಿತ್ತು ಟವಲ್ ಹಾಕಿದ್ರು ಕೂಡ ಎಷ್ಟು ನಾಚ್ಕತಾನೆ ಅಂತ. ಏನು ಕಾಣಿಸ್ತಿಲ್ಲ, ಎದ್ದೇಳು, ಎದ್ದವ ಎದ್ದವ, ಎದ್ದು ಎದ್ದು ಎದ್ದು. ನೋಡಿ, ಅವ್ನ ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಅಂತ ಹೆಂಗ್ ಇದು ಮಾಡ್ತಾನೆ. ಇಲ್ಲ ಹೊಡಿತು.
ಅಷ್ಟು ನಾಚ್ಕೋತಾನೆ ಅಂತೆ.
ಆಯ್ತು ಬಾ.
ಫೈನಲಿ ಇದು ರೆಡಿ ಆಗ್ಬಿಟ್ಟು ಅಲ್ವಾಯ್ತಾ?
ಚಕ್ಕಲಿ ನಿಮಗೆ ಸತ್ತಾರ.
ಹಾಕೋ.
ಎಲ್ಲದು.
ಹಾಕೋಯ್ತು ನೀನು ಬೇಗ ಬೇಗ.
ಫ್ರೆಂಡ್ಸ್, ನಾ ಇಲ್ಲಿ ನಮ್ಮ ಮನಂಗೂ ಆಟ ಬರ್ತೈತೆ ಈಗ. ಮೊದಲು ಇಲ್ಲಿ ನೆಟ್ಕೊಂಡು ನಿಲ್ತಿದ್ಯಾ, ಈಗ ಆಡು ಬರ್ತೈತೆ.
ಹ್ಞೂ, ಈ ಕಡೆ ನೋಡು. ಇದು ಇದು
ನೋಡಿಲ್ಲ.
ಇವಾಗ ಧರ್ಮಸ್ಥಳ ಸಂಘದ್ದು ದುಡ್ಡು ಕಟ್ಟೋಕೆ ಹೋಗಬೇಕು. ಟೈಮು ಒಂಬತ್ತು ಗಂಟೆ ಆಗಿದೆ, ಇನ್ನೂ ಸ್ನಾನ ಕೂಡ ಮಾಡಿಲ್ಲ. ಆರು ಟೈಮಲ್ಲೆಲ್ಲ ಸಂಘಗಳು ಬಿದ್ದುಬಿಟ್ರೆ ಎಷ್ಟು ಕಷ್ಟ ಅಲ್ವಾ? ನನ್ನ ಮಗನ ರೆಡಿ ಮಾಡಿದೆ, ಸದ್ಯ ಎಲ್ಲ ಆಗಿದೆ, ಕಟ್ಬಿಟ್ಟು ಬರಬೇಕಷ್ಟೆ.
ನೋಡಿ, ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಟೈಮು ಹನ್ನೊಂದುವರೆ ಆಗಿದೆ. ಎಲ್ಲ ಕೆಲಸ ಮುಗಿಸಿ ಸ್ನಾನ ಮಾಡಿಕೊಂಡು ಇಷ್ಟೊತ್ತಾಯಿತು. ಮನೇಲಿ ಕರೆಂಟ್ ಕೂಡ ಇರಲಿಲ್ಲ, ಯಾಕೋ ಕಾರಣಗಳಿಂದ ಕರೆಂಟ್ ಬಂದಿರಲಿಲ್ಲ. ಪಕ್ಕದ ಮನೆಯವ್ರ ಕೈಲಿ ಕೊಟ್ಟು ಫೋನ್ನ ಚಾರ್ಜ್ ಮಾಡಿಸ್ಕೊಂಡೆ. ಈಗ ರೆಡಿ ಆಗಿಬಿಟ್ಟು ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿ. ಇವತ್ತು ಆಷಾಢ ಶುಕ್ರವಾರ ಇರೋದ್ರಿಂದ ಇವತ್ತು ಪೂರ್ತಿ ದೇವಸ್ಥಾನ ಓಪನ್ ಇರುತ್ತೆ. ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಅಲ್ಲಿ ಕಷ್ಟಪಟ್ಕೊಂಡು ಹೋದ್ರೂ ಕೂಡ ಎರಡು ನಿಮಿಷ ತಾಯಿನ ನೋಡೋಕೆ ಬಿಡಲ್ಲ. ಅದ್ರ ಬದಲು ನೀವು ಹತ್ತಿರದಲ್ಲಿರೋ ಚಾಮುಂಡಮ್ಮನ ಟೆಂಪಲ್ಗೆ ಹೋಗಿ ಭಕ್ತಿಯಿಂದ ಕೈ ಮುಗೀರಿ. ನೋಡಿ, ನಮ್ಮ ಏರಿಯಾದಲ್ಲಿರುವಂಥ ಅಮ್ಮನವ್ರ ವಿಗ್ರಹ ಇದು. ಇದು ಉತ್ಸವ ಮೂರ್ತಿ. ಎಷ್ಟು ನೆಮ್ಮದಿಯಾಗಿ ನೋಡ್ಬೋದು. ಇಲ್ಲಿ ನೋಡೋ ಥರ ನಾವು ಬೆಟ್ಟದಲ್ಲಿ ನೋಡೋಕ್ಕಾಗಲ್ಲ, ಬಟ್ ಮೇನು ಬೆಟ್ಟಕ್ಕೆ ಹೋಗಬೇಕು. ಆದರೆ ಈ ಟೈಮಲ್ಲಿ ಇಷ್ಟು ರಶ್ ಇರಬೇಕಾದ್ರೆ ನಾವು ಹೋಗೋಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ನೀವು ಈ ಥರ ಹತ್ರದಲ್ಲಿರೋ ಟೆಂಪಲ್ಗೆ ಹೋಗಿ ಭಕ್ತಿಯಿಂದ ಕೈ ಮುಗೀರಿ. ಇವರು ನನ್ನ ಸಿಸ್ಟರ್ ಅರುಂಧತಿ, ಅವರು ಕೂಡ ನಿಂಬೆಹಣ್ಣು ಆರತಿನ ಮಾಡ್ತಾಯಿದ್ರು. ಬಟ್ ನಾನು ಈ ಸಲ ನಿಂಬೆಹಣ್ಣು ಆರತಿನ ಮಾಡಿಲ್ಲ, ಯಾಕೆ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ನೋಡಿ, ಎಷ್ಟು ಜನ ಬಂದು ಇಲ್ಲಿ ಬೆಲ್ಲದ ಆರತಿ, ನಿಂಬೆಹಣ್ಣು ಆರತಿ, ಅಮ್ಮನವ್ರಿಗೆ ಇಷ್ಟವಾದಂತಹ ಹೂಗಳನ್ನ ತಂದಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ಅಂತ. ಫೈನಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ನಾನು ಮತ್ತು ಅರುಂಧತಿ ಇಬ್ಬರು ಕೂಡ ಮನೆಗೆ ಹೋಗ್ತಾ ಇದ್ದೀವಿ. ಅವ್ರ ಮನೆ ಬಂದು ನಮ್ಮ ಮನೆ ಪಕ್ಕದಲ್ಲೇ ಇರೋದು. ಬಟ್ ಈಗ ಅವರು ಸ್ವಲ್ಪ ದೂರ, ಅಂದರೆ ನಮ್ಮ ಏರಿಯಾದಲ್ಲಿ ಚೂರು ದೂರದಲ್ಲಿದ್ದಾರೆ. ಇವತ್ತಂತೂ ಸಿಕ್ಕಾಪಟ್ಟೆ ಕೆಲಸ. ಏನಪ್ಪ ಅಂತ ಗನಂದಾರಿ ಕೆಲಸ ಅಂದ್ಕೊಂಡ್ರಾ? ಏನಿಲ್ಲ ಕಣ್ರಿ, ಮಾಮೂಲಿ ಮನೆ ಕೆಲಸ ಎಲ್ಲ ಮುಗೀತು ಅಂತ ಹೇಳಿ ನಮ್ಮ ಪಕ್ಕದ ಮನೆಯವ್ರಿಗೆ ಸ್ವಲ್ಪ ಬ್ಯಾಂಕ್ ಹತ್ರ ಕರ್ಕೊಂಡು ಹೋಗಬೇಕಾಗಿತ್ತು. ಅವರು ನಾ ಬ್ಯಾಂಕ್ ಹತ್ರ ಕರ್ಕೊಂಡೋಗಿದ್ದು. ಹಾಗೆ ನಮ್ಮಿತ್ತದು ಇವತ್ತು ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಸೊ ಅಲ್ಲಿಗೂ ಕೂಡ ಹೋಗಿ ಅಟೆಂಡ್ ಮಾಡಿ ಬಂದೆ.
ಪೇರೆಂಟ್ಸ್ ಮೀಟಿಂಗ್ ಇತ್ತು, ಬಟ್ ಅಲ್ಲಿ ಯಾವುದೇ ಥರ ವೀಡಿಯೋ ಆಗಲಿ ಫೋಟೋಸ್ ಆಗಲಿ ತೆಗಿಯೋಂಗಿರಲಿಲ್ಲ. ಹಾಗೂ ಕೇಳಿದೆ ರಾಖಿ ಅವ್ರಿಗೆ, ಅಂದರೆ ಅವರಪ್ಪನಿಗೆ ಟೆಸ್ಟ್ ಪೇಪರ್ದು ತೋರಿಸ್ಬೇಕು, ತಗೋತೀನಿ ಅಂತ. ಇಲ್ಲ, ಆ ಥರ ಎಲ್ಲ ಎಕ್ಸ್ಕ್ಯೂಸ್ ಇರಲ್ಲ ಮ್ಯಾಮ್, ನೀವೇ ನೋಡಿಕೊಂಡು ಹೋಗಿ ಅವ್ರಿಗೆ ಹೇಳಿ ಅಂತ ಹೇಳಿದ್ರು. ಇಲ್ಲ, ಅವರನ್ನೇ ಕರ್ಕೊಂಡು ಬನ್ನಿ, ಬೇಕಾ ಮತ್ತೊಂದು ಸಲ ತೋರಿಸ್ತೀವಿ ಅಂತ ಹೇಳಿದ್ರು. ಓಕೆ ಅಂತ ಹೇಳಿ ಬಂದೆ. ಎಲ್ಲದರಲ್ಲೂ ಔಟ್ ಆಫ್ ಔಟ್ ಆಫ್ ತೆಗ್ದಿದ್ದೇನೆ, ನಿಜವಾಗ್ಲೂ ಖುಷಿ ಆಯಿತು. ಅಲ್ಗಾಗಿ
ಮಮ್ಮಿ, ನಾನು ಪಾಸ್ ಆಗಿದ್ದೀನಿ ತಾನೆ?
ಹ್ಞೂ, ಪಾಸಾಗಿದೆಯಾ. ಎಲ್ಲದರಲ್ಲೂ ಟ್ವೆಂಟಿ ಫೈವ್ಗೆ ಟ್ವೆಂಟಿ ಫೈವ್ ಬಂದಿದೆ, ಚೆನ್ನಾಗಿ ಬರ್ದಿದ್ಯಾ.
ಮಮ್ಮಿ.
ಎಲ್ಲದರಲ್ಲೂ two star two star two star ತೆಗ್ದಿದ್ಯಾ. ಎಲ್ಲ ಎಲ್ ಕೆ ಜಿ ಪಾಸ್ ಆದಕ್ಕೇ ಯು ಕೆ ಜಿಗೆ ಬಂದಿರೋದು, ಯು ಕೆ ಜಿಲೂ ಪಾಸಾಗಿದ್ದಾನೆ ಅಲ್ವಾಯ್ತಾ?
ಹ್ಞೂ ಹಾಂ.
ಹ್ಞೂ, ಖುಷಿ ಆಯಿತು. ನಿನಗೆ ಚೆನ್ನಾಗಿ ಓದು ಆಯಿತಾ?
ಹ್ಞೂ.
ಹಾಂ, ಅದಕ್ಕೆ ಈಗ ಇವಾಗಿಂದ ಕರ್ಸಿವ್ ರೈಟಿಂಗು ಕೊಟ್ಟಿದ್ದಾರೆ,
ಪ್ರೀಕೆ ಇಲ್ಲಿ ಕೇಳಿಸ್ಕೊಳ್ಳಿ ಮಮ್ಮಿ, ಪ್ರೀ ಕೆ ಪ್ರೀ ಕೆ ಜಿಯಲ್ಲೂ ಎಕ್ಸಾಮ್ ಏನೋ ಕೊಟ್ಟಿದ್ದು. ಹಾಂ.
ಅದರಲ್ಲೂ ಹಾಗೆ ತೆಗ್ದಿದೆ. ಬಟ್ ಅದರಲ್ಲೆಲ್ಲ ಒಂದೊಂದು ಮಾರ್ಕ್ಸು ಟೂ ಟೂ ಮಾರ್ಕ್ಸ್ ಇದೆ, ಅದೆಲ್ಲ ಹೋಗ್ತಾಯಿತ್ತು.
ಹ್ಞೂ. ಕಮ್ಮಿ ಕಮ್ಮಿ ಮಾರ್ಕ್ಸ್ ತರ್ತಿದ್ದೆ ಎಲ್ಲ.
ನೀನು ತೆಗಿತಾ ಇದ್ದ ನೋಡಿ, ನಾನು ಹೇಳಿಲ್ಲ ಅಂದರೂ ಅವನು ಹೇಳ್ತಾನೆ. ಹಿಂದಿಲಿ ಮಾತ್ರ ಟ್ವೆಂಟಿ ಫೈವ್ಗೆ ಟ್ವೆಂಟಿ ಫೋರು, ಅಂದರೆ ಅವರು ನೋಡಿಲ್ಲದೆ ಟ್ವೆಂಟಿ ಫೈವ್ನೇ ಕೊಟ್ಬಿಟ್ಟಿದ್ರು. ನಾನು ಟೆಸ್ಟ್ ಪೇಪರ್ ಚೆಕ್ ಮಾಡಬೇಕಾದ್ರೆ ಹೀಗೆ ಬರುತ್ತಲ್ಲ, ಅದಕ್ಕೆ ಅವನು ಹೂ ಬರೆದ್ಬಿಟ್ಟಿದ್ದ. ಆಮೇಲೆ ಅದನ್ನು ಹೇಳ್ಬಿಟ್ಟು ರಾಂಗ್ ಅಂತ ಹೇಳಿ ತೆಗೆಸ್ಬಿಟ್ಟು ಒನ್ ಮಾರ್ಕ್ಸ್ ಲೆಸ್ ಮಾಡಿಸ್ದೆ, ನಾನೇ ಮಾಡಿಸ್ಬಿಟ್ಟೆ. ಟ್ವೆಂಟಿ ಫೈವ್ಗೆ ಟ್ವೆಂಟಿ ಫೋರ್. ಇನ್ನು ಮ್ಯಾಥ್ಸು, ಕನ್ನಡ, ಇಂಗ್ಲೀಷು ಇವಕ್ಕೆಲ್ಲ ಟ್ವೆಂಟಿ ಫೈವ್ಗೆ ಟ್ವೆಂಟಿ ಫೈವ್. ಇನ್ನು ಕರ್ಸಿವ್ ರೈಟಿಂಗಲ್ಲಿ ಬಂದರೆ ಇವಾಗ ಕಲಿತಾ ಇರೋದು, ಅದು ಸ್ವಲ್ಪ ರೈಟಿಂಗು ಸ್ವಲ್ಪ ಇನ್ನೂ ಏನು ಚೆನ್ನಾಗಿ ಬರೆಸ್ಬೇಕು ಅಂತ ಹೇಳಿದ್ದಾರೆ.
ಎಸ್, ನಾನು ಪಾಸ್ ಆದೆ, ಪಾಸ್ ಆದೆ, ಪಾಸ್ ಆದೆ.
ನೆಕ್ಸ್ಟ್ ಹಾಗೆಯೇ ಮೀಶೋಯಿಂದ ಒಂದು ಪಾರ್ಸೆಲ್ ತರಿಸಿದ್ದೆ, ಬನ್ನಿ ಅದನ್ನು ನಿಮಗೆ ತೋರಿಸ್ತೀನಿ. ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೀವಿ. ಇದು ಬಂದು ಆಯಿಲ್ದು ಬಾಕ್ಸು. ಮೊದಲೆಲ್ಲ ನಾವು ದೋಸೆ ಕಲ್ಲಿಗೆ ಹಾಕೋಕ್ಕೆ ಅಂತ ಕುಂಬಳಕಾಯಿದು ಮೇಲ್ಗಡೆ ಬರ್ತಿತ್ತಲ್ಲ, ಅದರಲ್ಲಿ ತೀಡ್ತಾಯಿದ್ವಿ. ಮತ್ತು ಕಾಯಿ ಗುಂಜು ರೀತಿ ಮಾಡ್ಕೊಂಡು ಮಾಡ್ತಾಯಿದ್ವಿ. ಇಲ್ಲಾಂದರೆ ಒಂದು ಬಟ್ಟೆಗೆ ಸಂಪಣನ, ಇಲ್ಲ ಅಂತಂದರೆ ಅಂದರೆ ರೊಟ್ಟಿ ಕಲಿಸ್ತೀವಲ್ಲ ಅದನ್ನು ಹಾಕ್ಬಿಟ್ಟು ಕೂಡ ತೀಡ್ಕೋತಾ ಇದ್ವಿ. ಬಟ್ ಇವಾಗ ನೋಡಿ ಈ ಥರ ವೆರೈಟಿಯಾಗಿ ಬಂದಿದೆ. ಆಲ್ರೆಡಿ ನಾನು ಇದನ್ನು ಸುತ್ತೂರು ಜಾತ್ರೆಯಲ್ಲಿ
ಫ್ರೆಂಡ್ಸ್, ಆಮೇಲೆ ನಮ್ಮ ಮಮ್ಮಿ ನನ್ನ ಬುಕ್ ಮಾಡ್ಸೈತೆ.
ಸುತ್ತೂರು ಜಾತ್ರೆಯಲ್ಲಿ ಇದನ್ನು ಒಂದು ತಂದಿದ್ದೆ. ಬಟ್ ಅದು ಇಲ್ಲೆಲ್ಲ ಫುಲ್ ಇದಾಗ್ಬಿಟ್ಟು ಹೋಗ್ಬಿಟ್ಟಿತ್ತು. ಬರೀ ಒಂದು ಬಟ್ಲಿಗೆ ಹಾಕಿ ಅದರಲ್ಲಿ ಹಾಕ್ತಾಯಿದ್ದೆ. ಇವಾಗ ಹಂಗೆ ಮೀಶೋದನ್ನ ಸ್ಕ್ರೋಲ್ ಮಾಡಬೇಕಾದ್ರೆ ಆ ಎಣ್ಣೆನ ಇದರೊಳಗಡೆ ಹಾಕಿ ನೋಡಿ, ಈ ಥರ ಸೇಫಾಗಿರುತ್ತೆ, ಯಾವುದೇ ಥರ ಲೀಕ್ ಆಗಲ್ಲ.
ಬಟ್ಟು ಸ್ಟವ್ ಹತ್ರ ಇಡಬೇಕಾದ್ರೆ ಹುಷಾರಾಗಿ ಇಟ್ಕೋಬೇಕಷ್ಟೇ. ಹಿಂಗಾಕಿ ನೀಟಾಗಿ ಇಲ್ಲಿಗೆ ಹಾಕಿದ್ರೆ ಯಾವುದೇ ಥರ ಲೀಕಿಂಗ್ ಆಗಲ್ಲ. ಸೊ ಅದಕ್ಕೋಸ್ಕರ ಇದೊಂದು ಪ್ರಾಡಕ್ಟ್ನ ತರಿಸಿದೆ.
ಇಲ್ಲಿ ಆಮೇಲೆ ಏನ್ ಮಾಡಿ ತೆಗಿ ತೆಕ್ಕೋಬೇಕಂದ್ರೆ ತೆಕ್ಕೋದು ಫ್ರೆಂಡ್ಸ್.
ಒಂದನ್ನು ತೊಗೊಂಡ್ರೆ ಹಂಡ್ರೆಡು ಹಂಡ್ರೆಡ್ ಏಯ್ಟ್ ರುಪೀಸ್ ಇತ್ತು. ಇದು ಕಾಂಬೋದಲ್ಲಿ ಸಿಕ್ತು ನನಗೆ ಒನ್ ಸಿಕ್ಸ್ಟಿ, ಅಂದರೆ ಏಯ್ಟಿ ಏಯ್ಟಿ ರುಪೀಸ್ ಆಯಿತು. ಹಾಗೆಯೇ ನನ್ನ ತಂಗಿನೂ ಕೂಡ ನನಗೂ ಬೇಕು ಅಂತ ಇದ್ಲು. ಸೊ ಇಬ್ರಿಗೂ ಆಗುತ್ತೆ ಅಂತ ಹೇಳ್ಬಿಟ್ಟು ಕಾಂಬೋದಲ್ಲಿತ್ತು ಅಂತ ಹೇಳಿ ಇಬ್ರಿಗೂ ಒಂದೊಂದು ಪೀಸ್ ತೊಗೊಂಡೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮಗೇನಾದರೂ ಇದ್ರದ್ದು ಲಿಂಕ್ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲಿಂಕ್ ಅಂತ ಟೈಪ್ ಮಾಡಿ, ನಾನು ನಿಮಗೆ ಡೈರೆಕ್ಟಾಗಿ ಲಿಂಕ್ ಶೇರ್ ಮಾಡ್ತೀನಿ. ನೀವು ಆ ಲಿಂಕ್ ಮುಖಾಂತರ ತೊಗೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಹಾಗೇನೆ ಫ್ರೆಂಡ್ಸ್, ಈ ಡ್ರೆಸ್ ಕೂಡ ನಾನು ಮೀಶೋದಲ್ಲಿ ತರಿಸ್ಕೊಂಡಿರೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವೇನಾದರೂ ನನ್ನ ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಆಗಿದ್ದರೆ ಅಲ್ಲಿ ಕೂಡ ನೋಡಿರ್ತೀರ, ಅಲ್ಲಿ ನಾನು ಹಾಕಿದ್ದೆ ಅಷ್ಟೇ. ಅದರದ್ದು ಲಿಂಕ್ ಬೇಕು ಅಂದರೆ ನಿಮ್ಗೆ ಇನ್ಸ್ಟಾಗ್ರಾಮ್ದಲ್ಲೇ ಲಿಂಕ್ನ ನಾನು ಶೇರ್ ಮಾಡ್ತೀನಿ. ಈ ಡ್ರೆಸ್ದು ಅಮೌಂಟ್ ಬಂದು only one sixty seven rupees. ಅದು ನಾನು ಎಲ್ ಸೈಜಲ್ಲಿ ತೊಗೊಂಡಿರೋದಕ್ಕೆ. ಎಮ್ ಸೈಜಲ್ಲಿ ತೊಗೊಂಡ್ರೆ ಇನ್ನೂ ಕಮ್ಮಿ ಇರುತ್ತೆ. S, M, L, X L, double X L ಎಲ್ಲ ಸೈಜಲ್ಲೂ ನಿಮಗೆ ಸಿಗುತ್ತೆ. ಇಷ್ಟ ಆಗಿದ್ದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಚೆನ್ನಾಗಿದೆ ಅಲ್ಲ? ಅಂದರೆ ಆಷಾಢ ಶುಕ್ರವಾರದ್ದು ಪ್ರತಿ ವಿಡಿಯೋನ ಲಾಸ್ಟ್ we last ಇಯರಲ್ಲಿ ಹಾಕಿದ್ದೆ, ಅದಕ್ಕೇ ಈ ಇಯರಲ್ಲಿ ಹಾಕಿಲ್ಲ. ಬಟ್ ಅಂದರೆ ಏನಕ್ಕೆ ಅಂದರೆ ಅದೇ ವಿಡಿಯೋ ಕಂಟಿನ್ಯೂಸ್ ಆಗುತ್ತೆ ಅನ್ನೋದಕ್ಕೋಸ್ಕರ ಹಾಕಿಲ್ಲ. ಆಮೇಲೆ thank you so much, ತುಂಬ ಜನ ಸಬ್ಸ್ಕ್ರೈಬರ್ ಆಗ್ತಾಯಿದ್ದೀರಾ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಈ ಥರ ಆಗ್ತಾಯಿದ್ರೆ ನನಗೂ ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಮಾಡ್ತಾಯಿರ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಗಳನ್ನ ಹಾಕೋಕ್ಕೆ ಹಾಕ್ತೀನಿ, ಟ್ರೈ ಮಾಡಲ್ಲ, ಇನ್ನು ಹಾಕ್ತಾನೇ ಇರ್ತೀನಿ. ನೋಡಿ ಸಪೋರ್ಟ್ ಮಾಡಿ ನನಗೆ ಹೀಗೆ. ಎಷ್ಟೋ ಜನ ಅಂತ ಇದ್ದರು ಬೇಕಾ ಇದು ಬೇಕಾ ಇದು ಅಂತ. ಅದು ನಮ್ಮ ಖುಷಿಗೋಸ್ಕರ ಮಾಡ್ತಾಯಿರೋದು. ಇನ್ನೊಂದು ಬಂದು ಮೆಮೊರಿ ಅನ್ನೋದೊಂದು ನಾವು ಸ್ಟೋರ್ ಮಾಡೋಕ್ಕಾಗಲ್ಲ ಅಲ್ವಾ, ಯೂಟ್ಯೂಬಲ್ಲಿ ಶೋ ಸ್ಟೋ ಸಾರಿ ಸ್ಟೋರಾಗಿ ಇಟ್ಕೊಳ್ಳೋಣ.
ನೋಡಿ, ಅವರಪ್ಪ ಬರೋದನ್ನ ನೋಡಿಕೊಂಡು ಓಡೋಗ್ಬಿಟ್ಟ ಅಲ್ಲಿಗೆ.
ಏನಪ್ಪ ಅಂದರೆ ಇವತ್ತು ಆಷಾಢ ಶುಕ್ರವಾರ ಪ್ರಯುಕ್ತ ಉತ್ನಳ್ಳಿ ಮಾರಮ್ಮ ಟೆಂಪಲಲ್ಲಿ ರಾಖಿ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಬಾತು ಮತ್ತು ಮೊಸರನ್ನ ಮತ್ತು ಮೈಸೂರು ಪಾಕನ್ನ ಕೊಡ್ತಾಯಿದ್ರು.
ನೋಡಿ, ಪ್ರಸಾದ ಹಂಚಿ ಪ್ರಸಾದ ನಮಗೋಸ್ಕರ ತಂದಿದ್ದಾರೆ. ಅವರಪ್ಪನ ಬರುವಿಕೆಗಾಗಿ
ನಂಗೆ ತಂದಿರೋದು.
ಕಾಯ್ತಾ ಇದ್ದ ಕುಮಾರ ಕಂಠೀರವ.
ಮೈಸೂರು ಪಾಕು ಹಾಕಿದ ತಕ್ಷಣ ಕರ್ಗೋಗುತ್ತಂತೆ.
ಕರ್ಗೋಗೈತೆ.
ಟೇಸ್ಟ್ ಮಾಡಿ ನೋಡಿ ಹೇಳ್ತೀನಿ. ಮತ್ತು ನಮಗೂ ಅಂತನ ಸ್ವಲ್ಪ ತಂದವರು.
ನಿಮ್ಗೆಲ್ಲ ನಿಮ್ಗೆಲ್ಲ ಫ್ರೆಂಡ್ಸ್, ನಾನು ತಂದಿರೋದು.
ಹಾಂ, ಅಬ್ಬನ್ಗೆ ಅಂತೆ ಫ್ರೆಂಡ್ಸ್, ಅಷ್ಟು ಮುಕ್ಬಿಡೋ ನಂಗೆ ಹೇಳ್ತಾವನೆ.
ಹ್ಮ್
ಪವರ್ ಬ್ಯಾಂಕ್ ಚಾರ್ಜ್ ಹಾಕಿದಕ್ಕವ.
ಫುಲ್ ಆಗೈತೆ ಕಪ್ಪ, ಮಜಾ ಮಾಡ.
ಹ್ಞೂ ಬಿಡಿ.
ನೋಡಿ ಮೊಸರು ಅನ್ನ ಇದು ಎಷ್ಟು ಚೆನ್ನಾಗಿದೆ ಅಲ್ಲ.
ಪಪ್ಪ, ನಾನೇ
ಅಮ್ಮನವ್ರ ಪ್ರಸಾದನೇ ಹಂಗೆ, ಹೇಗೆ ಮಾಡಿದ್ರೂ ಸಖತ್ತಾಗಿರುತ್ತೆ. ಮತ್ತು ತರಕಾರಿ ಬಾತ್ ಮಾಡಿಸೋರೆ, ಮತ್ತು ಮೊಸರನ್ನ, ಹಾಗೇನೆ
ಹೆಸ್ಕಡೆ ಬಾತು ಮೈಸೂರ್ ಪಾಕ್.
ಮೈಸೂರು ಪಾಕಲ್ಲ ಇದು, ಮೈಸೂರು ಪಾಕ್. ಇದು ಉತ್ತನಹಳ್ಳಿ ಮಾರಮ್ಮನ ಟೆಂಪಲ್ನಲ್ಲಿ ಇವತ್ತು ರಾಖಿ ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ ಹಂಚಿರೋದು. ವರ್ಷ ವರ್ಷನೂ ಮಾಡ್ತಾರೆ. ಆ ತಾಯಿ ಅವ್ರಿಗಿನ್ನ ಶಕ್ತಿ ಕೊಡಲಿ, ಇನ್ನು ಜಾಸ್ತಿ ವರ್ಷ ವರ್ಷವೂ ಜಾಸ್ತಿ ಜಾಸ್ತಿ ಹಂಚೋ ಥರ ಆಗಲಿ. ದಿನ ಪ್ರಸಾದ ಅಮ್ಮನವ್ರದ್ದು ನಾನು ಕೂಡ ಸೇವಿಸ್ತಾ ಇದ್ದೀನಿ. ಆಹಾ, ಎಷ್ಟು ಘಮ ಘಮ ಅಂತಿದೆ ಗೊತ್ತಾ?
ಫಸ್ಟ್ ಫಸ್ಟ್ ಆಫ್ ಮಾಡ್ಬಿಡ್ತೀನಿ ಅಮ್ಮ.
ನೋಡಿ, ಇವಾಗ ನಾನು ತಿಂತಾ ಇದ್ದೀನಿ. ಮೊಸರನ್ನ ಅಂತೂ ಸಖತ್ತಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಅಮ್ಮನವ್ರ ಪ್ರಸಾದನೇ ಅಷ್ಟು ಅಲ್ವಾ, ಸಖತ್ತಾಗಿರುತ್ತೆ. ಈ ಅಡುಗೆನ ಮಾಡಿರೋದು ನಮ್ಮ ಮಹೇಶಣ್ಣ. ನೀವು ನನ್ನ ಲಾಸ್ಟ್ ವೀಡಿಯೋಗಳಲ್ಲಿ ನೋಡಿರ್ಬೋದು, ಚಾಮುಂಡೇಶ್ವರಿ ಕಬಾಬ್ ಸೆಂಟರ್ ಅವರೇನೇ ಮಾಡಿರೋದು. ಅವರು ವೆಜ್ ಮಾಡೋಕ್ಕೂ ಸೈ, ನಾನ್ ವೆಜ್ ಮಾಡೋದಕ್ಕೂ ಸೈ. ಸೊ ನಿಮಗೇನಾದರೂ ವೆಜ್ ಅಥವಾ ನಾನ್ ವೆಜ್ ಅಡುಗೆ ಮಾಡೋದಕ್ಕೆ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವರು ನಿಮಗೆ ಸಿಗಲ್ಲ ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೂ ಓಕೆನೆ, ನಾನು ಅವ್ರಿಗೆ ನಿಮಗೆ ಕಳಿಸ್ಕೊಡ್ತೀನಿ. ಟೇಸ್ಟ್ ಅಂತೂ ಸಖತ್ತಾಗಿದೆ.
ಇಲ್ಲ.
ನೋಡಿ, ಹೋಮ್ವರ್ಕ್ ಬರಿತಾ ಇದ್ದಾನೆ. ಇತ್ತು ಇದೆಲ್ಲ ಇದ್ದುದು ಹಳೇ ಅಂದರೆ books, L K G books. ಈ ಬುಕ್ಸ್ಗಳು ಇನ್ನು ಯೂಸ್ ಆಗಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ಅವನಿಗೆ ದಿನ ಒಂದೊಂದು ಥರ ಆ್ಯಕ್ಟಿವಿಟೀಸ್ಗಳಿರ್ತದೆ, ಪಿಕ್ಚರ್ಸ್ಗಳದ್ದು.
ಫ್ರೆಂಡ್ಸ್, ಈ ಬೆಕ್ಕು ತೋರಿಸ್ತೀನಿ. ಇದು U K G book,
ಅದಕ್ಕೆ ಏನು ಮಾಡ್ತೀನಿ ಅಂದರೆ ಅದರಲ್ಲೇ ಇನ್ನು ದಿನ ಒಂದೊಂದು ತರ್ಸೋಕ್ಕಾಗಲ್ಲ ಅಂತ ಹೇಳಿ ಸ್ಟಿಕ್ಕರ್ಗಳು, ಇರು ಒಂದು ನಿಮಿಷ, ಪಾರ್ಟ್ಸ್ ಆಫ್ the body ಅದರಲ್ಲೇ ಕಟ್ ಮಾಡಿ ವರ್ಕ್ ಬುಕ್ ವರ್ಕ್ ಶೀಟ್ ಅಂತ ಇರುತ್ತಲ್ಲ, ಅದರಲ್ಲಿ ಕಟ್ ಮಾಡಿ ಹಾಕಿರೋದು.
U K G book ಇದು. ಅದು ನಾನು ಕೇಳಿದ್ದು.
ಆಮೇಲೆ next
ಆಮೇಲೆ
domestic animals, wild animals, ಮತ್ತು ಬರ್ಡ್ಸು, ಇವಾಗ ಫ್ರೂಟ್ಸ್ ಫ್ರೂಟ್ಸ್ ಅಂಟಿಸ್ಬೇಕು. ಮತ್ತು ಇದೇನಪ್ಪ ಇಷ್ಟು ದೊಡ್ಡ ಲಾಂಗ್ ಬುಕ್ ಥರ ಕೊಟ್ಟವ್ರೆ ಅನ್ಕೋತೀರಾ? ಇದು ಬಂದು ಕರ್ಸಿವ್ ರೈಟಿಂಗ್ದು. ಇದನ್ನು ಅವರು ಜೆರಾಕ್ಸ್ ರೀತಿ ಕೊಟ್ಬಿಟ್ಟವ್ರೆ. ಸೊ ಹಾಗಾಗಿ ಜೆರಾಕ್ಸ್ ಪೇಪರ್ಗೇ ಈ ಥರ ಡ್ರಾಯಿಂಗ್ ಶೀಟಲ್ಲಿ ಪ್ಯಾಚ್ ಮಾಡಿ ಬುಕ್ ಮಾಡಿರೋದು. ಸೊ ನೋಡಿ ಕರ್ಸಿವ್ ರೈಟಿಂಗ್. ಯಪ್ಪ, ಕರ್ಸಿವ್ ರೈಟಿಂಗ್ ಬರೆಸೋ ಅಷ್ಟರಲ್ಲಿ ನಿಜ ಸಾಕಾಗೋಯ್ತದೆ. ಕಲಿಯೋ ತನಕ ಕಷ್ಟ, ಕಲ್ತ್ಬಿಟ್ರೆ ಅಕ್ಷರ ಎಲ್ಲ ಸಖತ್ತಾಗಿರುತ್ತೆ. ಜಿ ಎಚ್ ಇವತ್ತು ಎ ಇಂದ ಹೆಚ್ ತನಕ ಬರೆಸ್ಬೇಕು. ಹಾಗಾಗಿ ಎಲ್ ಕೆ ಜಿ ಬುಕ್ಸ್ ಎಲ್ಲ ವೇಸ್ಟ್ ಆಗಿಲ್ಲ ಅವನಿಗೆ. ಎಲ್ಲ ಪಿಕ್ಚರ್ಸ್ಗಳದ್ದು ನಾನು ಹೊರಗಡೆ ತರಿಸಲ್ಲ, ಸ್ಟಿಕ್ಕರ್ಗಳು ಎಲ್ಲ ಇದರಲ್ಲೇ ಕಟ್ ಮಾಡಾಕ್ತೀವಿ. ಮೊದಲಾದರೆ ಈ ಥರ ಟೆಕ್ಸ್ಟ್ ಬುಕ್ಸ್ಗಳು ನೆಕ್ಸ್ಟ್ ಮಕ್ಳಿಗೆ ಯೂಸ್ ಆಗುತ್ತೆ ಅಂತ ಕೊಡ್ತಾಯಿದ್ವಿ. ಬಟ್ ಇವಾಗ ಒಂದೊಂದು ಸಲ ಸಬ್ಜೆಕ್ಟ್ಗಳು ಅಂದರೆ ಇವಾಗ ಒಂದು ಸ್ಕೂಲಲ್ಲಿ ಒಂದು ಥರ ರೈಮ್ಸ್ ಇದ್ದರೆ ಇನ್ನೊಂದು ಸ್ಕೂಲಲ್ಲಿ ಬೇರೆ ಥರ ರೈಮ್ಸ್ ಇರುತ್ತೆ. ಸೊ ಇದು ನಿಜವಾಗ್ಲೂ ಯೂಸ್ ಆಗಲ್ಲ. ಅದಕ್ಕೇ ಈ ಥರ ಸ್ಟಿಕ್ಕರ್ಗೆ ಹೊರ್ಗಡೆಯಿಂದ ತರಿಸಿ ಇದು ಮಾಡ್ಕೊಳ್ಳೋದು ಬದಲು ನಾನು ಇದರಲ್ಲೇ ಹಾಕೋತಾ ಇದ್ದೀನಿ. ಬಟ್ ಇಂಪಾರ್ಟೆಂಟು ಟೆಕ್ಸ್ಟ್ ಬುಕ್ಸ್ ಇದೆಯಲ್ಲ, ಅಂದರೆ rhymes book, general knowledge book, ಈ ಥರ ಬುಕ್ಸ್ಗಳನ್ನ ನಾನು ಯೂಸ್ ಮಾಡ್ತಾಯಿಲ್ಲ. ಇನ್ನು ವರ್ಕ್ ಬುಕ್ ಅಂತ ಇರುತ್ತಲ್ಲ, ಅಂದರೆ ಅವನು ಅವನಿಗೆ ಲೆಟರ್ಸ್ಗಳನ್ನ ಐಡೆಂಟಿಫೈ ಮಾಡಿ ಬರೆಸ್ತಾ ಇರೋದು, ಆ ಬುಕ್ಸಲ್ಲಿ ನಾನು ಯೂಸ್ ಮಾಡ್ಕೋತಾ ಇರೋದು. ಹಾಗೆಯೇ ಇನ್ನೊಂದೇನು ಅಂದರೆ ಇದ್ರದ್ದು ರ್ಯಾಪರ್ ಕೂಡ ಅಷ್ಟೇ, ಒಂದು ಬುಕ್ಕಿಗೆ ರ್ಯಾಪರ್ ಇರಲಿಲ್ಲ, ರೋಲ್ ತಂದಿರೋದೆಲ್ಲ ಖಾಲಿ ಆಗಿಬಿಡ್ತು ಫ್ರೆಂಡ್ಸ್. ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ, ಈ ಹಳೇ ಬುಕ್ಕುದು ರ್ಯಾಪರ್ನ ತೆಗೆದು ಹಾಗೇ ಹೊಸ ಬುಕ್ಕಿಗೆ ಹಾಕ್ಬಿಟ್ಟೆ. ಹೇಗೆ ನಾವು ನೀವು ಕೂಡ ಹಾಗೆ ಮಾಡಿ, ನಿಮಗೂ ಹೆಲ್ಪ್ ಆಗಲಿ ಅಂತ ಹೇಳಿ ಹೇಳ್ತಾ ಇರೋದು.
ಆಮೇಲೆ
ಮತ್ತು ನೋಟ್ಬುಕ್ಕು ಅಷ್ಟೇ, ಈ ನೋಟ್ಬುಕ್ಕಿಗೆ ನಾನು ನೀವು ಅನ್ಕೋಬೋದು, ಇದಕ್ಕೂ ನಾನು ಹಳೇದು ಎಲ್ ಕೆ ಜಿ ಬುಕ್ಸ್ದು ಕವ
ಆಮೇಲೆ ಫ್ರೆಂಡ್ಸ್ ಇಲ್ಲಿ U K G
ರ್ಯಾಪರ್ನ ಸೇಮ್ ತೆಗೆದು ಇಲ್ಲಿಗೆ ಹಾಕಿರೋದು. ಮತ್ತು ಏನು ಗೊತ್ತಾ, ಇದೊಂದು ರೋಲ್ಗೆ ಎಂಬತ್ತು ರೂಪಾಯಿ. ಒಂದು ಸಲ ಒಂದು ರೋಲ್ ತಗೊಂಡ್ರೆ ಒಂದು ಮಿನಿಮಮ್ ಅಂದ್ರೂ ದೊಡ್ಡ ದೊಡ್ಡ ಬುಕ್ಸು ಒಂದು ಆರು ಬುಕ್ಸ್ಗೆ ಹಾಕ್ಬೋದು, ಚಿಕ್ಕ ಚಿಕ್ಕ ಬುಕ್ಸ್ಗೆ ಒಂದು ಹತ್ತು ಬುಕ್ಸ್ಗೆ ಹಾಕ್ಬೋದು. ಆಮೇಲೆ ಮತ್ತೆ ಇನ್ನೊಂದು ರೋಲ್ ತಗೊಂಡ್ರೆ ಇನ್ನೊಂದು ನಾಲ್ಕು ಬುಕ್ಸ್ಗೆ ಆಯ್ತದೆ, ಮತ್ತೆ ಇಡ್ತೀವಿ. ಸೊ ಹಾಗಾಗಿ ಇದನ್ನೇ ತೆಗ್ದು ಹಾಕಿರೋದು.
apple, plum, cherry, mango, papaya, banana, plum.
ಇವತ್ತು ಹೊರಗಡೆ ಬಂದಿದ್ವಿ. ಏನಕ್ಕೆ ಬಂದಿದ್ವಿ ಅಂದರೆ ಇತುಗೆ ಕೆಮ್ಮಿತ್ತು. ಸೊ ಹಾಗಾಗಿ ಏನು ತಗೊಳಕ್ಕೆ ಬಂದಿದ್ದೀವಿ, ಹಂಗನ್ನೋದೇ ತಡ ಅಂದ್ಬಿಟ್ಟ. ಮೆಡಿಕಲ್ ಸ್ಟೋರ್ಗೆ ಬಂದಿದ್ದೀವಿ. ಏನು ತಗೊಳಕ್ಕಿದ್ದು? ಟಾನಿಕ್.
ಅಲ್ಲಿ ಬಿಡು, ಹಾಕೋ. ಅಯ್ಯಯ್ಯೋ ಶಿವ, ಹಲ್ಗಳಂತೂ ನೋಡೋಕೈತೆ ಇಲ್ಲ. ಆ ಮಾಡು, ಇದು ಆ ಮಾಡು. ಓ ಶಿವ ಅಂತ್ಕ ಬಿದ್ಕೊಬಿಟ್ಟಿಯ. ಮೇಲ್ಗಡೆ ಎಷ್ಟಿಲ್ಲ.
ನೋಡಿ, ಇವಾಗ ಟೈಮ್ ಕರೆಕ್ಟಾಗಿ ಒಂಬತ್ತು ಮುಕ್ಕಾಲಾಗಿದೆ. ಇವಾಗ ನಾವು ಮಲ್ಕೋತಾ ಇದ್ದೀವಿ. ಈ ವಿಡಿಯೋ ನನ್ನ ಮಗನಿಗೋಸ್ಕರ ಮಾಡ್ತಾ ಇರೋದು. ಅವನೇ ಬೇಕು ಮಮ್ಮಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊತಾ ಇರೋದು ಅಲ್ವಾ ಇದು?
ಮಮ್ಮಿ, ನನ್ ನನ್ ನನ್ನ ಕಾಲ್ ಮೇಲೆ ಮಲಿಕಿದೆ, ಕಾಲ್ ಹಂಗಾಗತ್ತೆ.
ಹ್ಞೂ ನಿನ್ನ ಕಾಲೇನು ಭಾರಿ ಹಾಸಿಗೆನಾ ಮಲ್ಕೊಳ್ಳೋಕ್ಕೆ? ನಾನು ನೋಡಿ ಹಂಗೆ ಆಡ್ತಾರೆ ನೋಡಿ, ಹೆಂಗೆ ಹಿಂಸೆ ಕೊಡ್ತಾರೆ ನೋಡಿ ನನಗೆ.
ಹ್ಞೂ, ಹಾಸ್ಗೆ.
ಅವನಿಗೆ ಈಗ ಮಲಗಿಸ್ಬಿಟ್ಟು ಆಮೇಲೆ ಮಾಡ್ತೀನಿ. ಬಾಯ್, ಗುಡ್ ನೈಟ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.
ನನ್ನ ಮನ
ಹೇಳು ಹೇಳು ಈಗ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಅಂತ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಸಾಮ್ದು ಬಂದ ಮರತ ಮಮ್ಮಿ, ಯಾವಾಗ ಸಿಗೋಣ, ಬಾಯ್. ಕ್ಯಾಮ್ರಾ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ. Thank you for watching.